ವೇದ ಶಿಕ್ಷಣ ಸಮೂಹ ಸಂಸ್ಥೆಗಳಿಂದ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಜನಜಾಗೃತಿ ಮೂಡಿಸಲು ಶಿಕ್ಷಕ ಶಿಕ್ಷಕಿಯರು ಹಾಗೂ ವಿದ್ಯಾರ್ಥಿಗಳು ಘೋಷಣೆಗಳು ಕೂಗುತ್ತಾ ಜಾಥಾ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಮುಖ್ಯ ಶಿಕ್ಷಕರು ಮಾತನಾಡಿ ಜನರು ಜಾಗೃತಗೊಳ್ಳಬೇಕು ಈಗ ಉಚಿತವಾಗಿ ಸಿಗುವ ಜೀವ ಜಲವನ್ನು ಮಾರಿಕೊಳ್ಳುತ್ತಿದ್ದೇವೆ ಪ್ರಾಣವಾಯುಗೂ ಬರಬಾರದು ಪ್ಲಾಸ್ಟಿಕ್ ದಿಂದ ಪರಿಸರ ನಾಶವಾಗುತ್ತಿದೆ ಇನ್ನು ಮೇಲಾದರೂ ಪ್ರತಿಯೊಬ್ಬರು ಒಂದೊಂದು ಗಿಡ ನೆಡಿ ಪ್ಲಾಸ್ಟಿಕ್ ಬಳಸಬೇಡಿ ಎಂದು ಜನರಲ್ಲಿ ಮನವಿ ಮಾಡಿಕೊಂಡರು ಇವತ್ತು ವಿಶ್ವ ಪರಿಸರ ದಿನಾಚರಣೆ ಇಡೀ ವಿಶ್ವದಾದ್ಯಂತ ಪರಿಸರ ದಿನಾಚರಣೆಯನ್ನು ಆಚರಿಸಲಾಗ್ತಾ ಇದೆ ಅದರಂತೆ ಭಾರತದಲ್ಲಿಯೂ ಸಹ ವಿಶ್ವ ಪರಿಸರ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ ಇದು ನಮ್ಮ ವೇದ ಸಮೂಹ ಸಂಸ್ಥೆಗಳ ಪರವಾಗಿ ನಾವು ಸುಮಾರು ಐದುನೂರು ಜನ ಮಕ್ಕಳು ಆಮೇಲೆ ಸುಮಾರು ಒಂದು ಐವತ್ತು ಜನ ಶಿಕ್ಷಕರು ಎಲ್ಲರೂ ಸೇರಿ ಈಗಾಗಲೇ ನಾವು ವಿಶ್ವ ಪರಿಸರ ದಿನಾಚರಣೆ ನಿಮಿತ್ತವಾಗಿ ಸಾಕಷ್ಟು ಸಸ್ಯಗಳನ್ನು ನೆಟ್ಟು ಹಾಗೆ ನಾವು ಒಂದು ಸಾಮಾಜಿಕ ಒಂದು ಕಳಕಳಿಯಿಂದ ಸಮಾಜದಲ್ಲಿ ಎಲ್ಲ ಜ ಜನರಿಗೆ ಅದು ಆ ಪರಿಸರದ ಒಂದು ಜಾಗೃತಿ ಆಗಬೇಕು ಪರಿಸರದ ಬಗ್ಗೆ ಒಂದು ಅರಿವು ಜನರಲ್ಲಿ ಮೂಡಬೇಕು ಆಮೇಲೆ ಗಿಡಗಳ ಗಿಡ ಮರಗಳ ಮಹತ್ವ ಏನಿದೆ ಅನ್ನೋದು ನಮ್ಮ ಜನರಿಗೆ ನಮ್ಮ ವಿದ್ಯಾರ್ಥಿಗಳ ಮುಖಾಂತರ ಗೊತ್ತಾಗಬೇಕು ಅಂತ ಆ ದೃಷ್ಟಿಯಿಂದ ನಾವು ನಮ್ಮ ಶಾಲೆಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯವರಿಗೆ ಜಾಥಾ ಮಾಡಿ ಆ ಮುಖಾಂತರ ವಿದ್ಯಾ ಸಣ್ಣ ಸಣ್ಣ ವಿದ್ಯಾರ್ಥಿಗಳಿದ್ದಾರೆ ಆ ಎಲ್ಲ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರೊಂದಿಗೆ ನಾವಿಲ್ಲಿಗ ಆಗಮಿಸಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ದೇವೆ ಆ ಮನವಿ ಏನಂದರೆ ಸರ್ಕಾರದ ವತಿಯಿಂದ ಅನೇಕ ಗಿಡಮರಗಳನ್ನು ನೆಡುವಂತಹ ಕಾರ್ಯಕ್ರಮ ಆಗಬೇಕು ಆಮೇಲೆ ಕಾಡುಗಳನ್ನು ಬಿಡಿಸುವಂತಹ ಒಂದು ಕಾರ್ಯಕ್ರಮ ಆಗಬೇಕು ಈ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳಿಗೆ ನಾವು ವಿನಂತಿಯನ್ನು ಮಾಡಿಕೊಂಡಿದ್ದೇವೆ ಅದೇ ರೀತಿ ನಾವು ಕೂಡ ಅನೇಕ ಸಸಿಗಳನ್ನು ನೆಡ್ತಾ ಇದ್ದೇವೆ ಯಾಕಂದರೆ ನಮ್ಮ ಗಿಡ ಮರಗಳು ಇದ್ದರೆ ನಮಗೆ ಆಮ್ಲಜನಕ ಸಿಗುತ್ತೆ ಗಾಳಿ ಸಿಗ್ತದೆ ಇಲ್ಲಾಂದ್ರೆ ಗಾಳಿ ಸಿಗುವುದಿಲ್ಲ ಈಗಾಗಲೇ ತಮಗೆಲ್ಲ ಗೊತ್ತಿದೆ ನಾವು ನೀರಿಗಾಗಿ ಪರದಾಟವನ್ನು ಮಾಡ್ತಾ ಇದ್ದೇವೆ ನೀರನ್ನು ನಾವು ಹಣದಿಂದ ಮಾರ್ಕೊಳ್ತಾ ಇದ್ದೇವೆ ಆ ಈ ಪರಿಸ್ಥಿತಿ ನಾಳೆ ಗಾಳಿಗೂ ಆಗಬಾರದು ಅದಕ್ಕೆ ನಮಗೆ ಉತ್ತಮ ಗಾಳಿ ಸಿಗಬೇಕು ಆಮೇಲೆ ಪರಿಸರ ಬೆಳಿಬೇಕು ಯಾಕಂದ್ರೆ ಪರಿಸರ ಇದ್ದರೇ ನಮಗೆ ಮಳೆ ಕಾಲ ಕಾಲಕ್ಕೆ ಆಗ್ತದೆ ಮಳೆಯಿಂದ ಬೆಳೆ ಬೆಳೆಯಿಂದ ನಮ್ಮ ಸಂಪನ್ಮೂಲ ಹಾಗಾಗಿ ಇವೆಲ್ಲವೂ ಕೂಡ ಒಂದಕ್ಕೊಂದು ಸಂಬಂಧಿಸಿವೆ ಆ ನಿಟ್ಟಿನಲ್ಲಿ ಆಮೇಲೆ ವಿಶೇಷವಾಗಿ ಈ ವರ್ಷ ನಮ್ಮ ವಿಶ್ವಸಂಸ್ಥೆಯವರು ಪ್ಲಾಸ್ಟಿಕ್ ಮುಕ್ತ ಜಗತ್ತನ್ನು ಮಾಡಬೇಕು ಅಂತೇಳಿ ಒಂದು ಸಂಕಲ್ಪವನ್ನು ಮಾಡಿಕೊಂಡಿದ್ದೇವೆ ಯಾಕಂದ್ರೆ ಪ್ಲಾಸ್ಟಿಕ್ದಿಂದ ಭಾಳಷ್ಟು ಪರಿಸರ ನಾಶ ಆಗ್ತಾ ಇದೆ ಪರಿಸರ ಮಾಲಿನ್ಯ ಆಗ್ತಾ ಇದೆ ಆದ್ದರಿಂದ ನಮಗೆ ಪ್ಲಾಸ್ಟಿಕ್ ಬೇಡವೇ ಬೇಡ ಅನ್ನುವಂಥ ಸಂದೇಶವನ್ನು ನಾ ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ದಯವಿಟ್ಟು ಎಲ್ಲರೂ ಕೂಡ ಯಾರೂ ಕೂಡ ಅನ್ನು ಬಳಸಬಾರ್ದು ಪ್ರಾಣಿಗಳ ಹಿತದೃಷ್ಟಿಯಿಂದ ಮತ್ತು ಮನುಷ್ಯರ ಹಿತದೃಷ್ಟಿಯಿಂದ ಅವರ ಆರೋಗ್ಯದ ಹಿತದೃಷ್ಟಿಯಿಂದ ಪ್ಲಾಸ್ಟಿಕ್ ವಿಷಯುಕ್ತ ಹಾನಿಕಾರಕವಾಗಿದೆ ಪ್ಲಾಸ್ಟಿಕ್ ನಾವು ಎಲ್ಲ ಎಲ್ಲ ಕಡೆ ಪ್ಲಾಸ್ಟಿಕನ್ನು ಬಳಸ್ತಾ ಇದ್ದೇವೆ ಅದಕ್ಕೆ ಪ್ಲಾಸ್ಟಿಕ್ಕನ್ನು ದಯವಿಟ್ಟು ಬಳಸಬೇಡಿ ಮತ್ತು ಸಾಕಷ್ಟು ಹಸಿರೀಕರಣ ಆಗಬೇಕು ಗಿಡ ಮರಗಳನ್ನು ಬೆಳೆಸಬೇಕು ಕಾಡುಗಳನ್ನು ಬೆಳೆಸಬೇಕು ಇದರಿಂದ ನಮ್ಮ ಇರುವುದೊಂದೇ ನಮಗೆ ಭೂಮಿ ನಮಗೆ ಭೂಮಿ ಎರಡಿಲ್ಲ ಆದ್ದರಿಂದ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ನಾಗರಿಕರು ನಾವು ಅದು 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 ಈ ಎಲ್ಲ ಕಾರ್ಯಕ್ರಮ ಯಾವ ರೀತಿ ಸಾಧ್ಯ ಆಗ್ತದೆ ನಮ್ಗೆ ಅಂದರೆ ನಮ್ಮ ವಿದ್ಯಾರ್ಥಿಗಳ ಮುಖಾಂತರ ಸಾಧ್ಯ ಆಗ್ತದೆ ಯೂತ್ಸ್ ಅಂತ ಕರಿತೀವಿ ನಾವು ಯುವಕರು ಆಮೇಲೆ ವಿದ್ಯಾರ್ಥಿಗಳು ಇವರುಗಳಲ್ಲಿ ನಾವೇನಪ್ಪ ಅಂದರೆ ಈ ಒಂದು ಅರಿವನ್ನು ಮೂಡಿಸಿದ್ರಿಂದ ಮುಂಬರುವ ಜನಾಂಗಕ್ಕೆ ನಾವು ಏನಾದರೂ ಸಂದೇಶ ಕೊಡಬೇಕು ಹಾಗಾಗಿ ನಾವೆಲ್ಲರೂ ಕೂಡಿ ಒಂದು ಭೂಮಿಯನ್ನು ನಾವು ಸಂರಕ್ಷಿಸಬೇಕು ಉಳಿಸ್ಬೇಕಂತೇಳಿ ನಾ ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ನಮ್ಮ ವೇದ ಶಿಕ್ಷಣ ಸಮೂಹ ಸಂಸ್ಥೆ ಏನಿದೆ ಅದರ ಅಧ್ಯಕ್ಷರು ಡಾಕ್ಟರ್ ಶಿವಾನಂದ್ ಕೆಲೂರ್ ಸರ್ ಹಾಗೂ ಎಲ್ಲ ಪದಾಧಿಕಾರಿಗಳು ನಮ್ಮ ಎಲ್ಲ ಶಿಕ್ಷಕರು ವಿದ್ಯಾರ್ಥಿಗಳ ಪರವಾಗಿ ನಾನು ಎಲ್ಲ ನಾಗರಿಕರಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೇನೆ ವಿಶ್ವ ಪರಿಸರ ದಿನಾಚರಣೆ ಒಂದು ಅರ್ಥಪೂರ್ಣವಾಗಿ ಆಗಲಿ ಗಿಡಮರಗಳನ್ನು ನಡ್ರಿ ಎಲ್ಲರೂ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಇಚ್ಛೆ ನನ್ನ ಹೆಸರು ಮದ್ಯಪ್ರಸಾದ್ ಕುಂಕಳ್ಳಿ ಅಂತೇಳಿ ಪ್ರಿನ್ಸಿಪಲ್ ವೇದ ಅಕಾಡೆಮಿ ಅಂತ